ಸ್ನೇಹಿತರೆ, ಮರಳಿ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ ಹಾಗೂ ಫೇಸ್ಬುಕ್ ಪೇಜ್ಗೆ. ಯೂಟ್ಯೂಬ್ನಲ್ಲಿ ನೀವು ನೋಡಿರ್ಬೋದು SharCo Lands ಅಂತ ನಾನು ಯಾವಾಗಲೂ ಹಾಕ್ಕೊಂಡಿರ್ತೀನಿ. ಹಾಗೆಯೇ ಫೇಸ್ಬುಕ್ನಲ್ಲಿ ನನ್ನ ಕಂಪ್ನಿ ನೇಮ್ ಇದೆ, Sharvari consultants and land holdings. ಈ ಜಮೀನಿನ ವಿಚಾರ ಹೇಳೋದಾದರೆ ನೋಡಿ, ಸಾಕಷ್ಟು ಜನ ಖಾಲಿ ಜಾಗಗಳು ಕೇಳ್ತೀರ. ತುಂಬ ಜನ ಮಲೆನಾಡು ಭಾಗದಲ್ಲಿ ಖಾಲಿ ಜಾಗ ಬೇಕು, ಗದ್ದೆ ಜಾಗ ಬೇಕು, ಅಥವಾ ಯಾವುದೇ ಕೃಷಿ ಮಾಡದೇ ಇರುವಂಥ ಜಾಗ ಬೇಕು ಅಂತ ಕೇಳ್ತೀರಿ. ನಮ್ಮ ಮಲೆನಾಡು ಭಾಗದಲ್ಲಿ ಆ ಥರ ಜಾಗಗಳು ತುಂಬ ವಿರಳ ಸಿಗೋದು. ಎಲ್ಲ Coffee ತೋಟಗಳು ಇದೆ, ಇಲ್ಲ ಅಡಿಕೆ ತೋಟ ಇದೆ. ಈ ಥರ ಇಷ್ಟು ದೊಡ್ಡ ಸ್ಟ್ರೆಚ್ನಲ್ಲಿ ಸುಮಾರು ಒಂದು 15 ಎಕರೆ ಕವರ್ ಆಗಿರುವಂಥ ಜಾಗ ಇದು. ನಾನು ನಿಮಗೆ ಇವಾಗ ತೋರಿಸ್ತಾ ಇರೋದು ಗದ್ದೆ. ಈ ಜಾಗದ record ಜಾಗದಲ್ಲಿರುವಂಥ 9 ಎಕರೆ 20 ಗುಂಟೆ record ನಾನು ಹೇಳಲಿಕ್ಕೆ ಮರ್ತೆ. 9 ಎಕರೆ 20 ಗುಂಟೆಗೆ ಪೂರ್ಣ RTC ಇರುವಂಥ ಜಾಗ. ಅದರಲ್ಲೇ ಒಂದು 2 ಎಕರೆ ಹತ್ತತ್ರ ಅಡಿಕೆ ತೋಟ ಕೂಡ ಇದೆ. ಅಡಿಕೆ ತೋಟ ಮತ್ತು ನೀವು ಮುಂದೆ ನೋಡ್ತೀರಿ. ಗದ್ದೆ ಸಾಗುವಳಿ ಮಾಡ್ತಾ ಇದ್ದಾರೆ, ವರ್ಷ ವರ್ಷ ಗದ್ದೆ ಸಾಗುವಳಿ ಮಾಡ್ತಾ ಇದ್ದಾರೆ. ಹಾಗಾಗಿ ಕೃಷಿ ಚಟುವಟಿಕೆಗಳಲ್ಲಿ ನಿರತರಾಗಿದ್ದಾರೆ. ಮತ್ತು ಇನ್ನೊಂದು ವಿಚಾರ ಏನು ಹೇಳ್ತೀನಿ ಅಂದರೆ, ನಿಮಗೆ ಇದ್ರ ಜಾಗದ ಕನೆಕ್ಟಿವಿಟಿ ನಿಮ್ಗೆ ಹೇಳಬೇಕಾಗುತ್ತೆ. ರಸ್ತೆ ಬೇಕು ಅಂತ ಹೇಳ್ತೀರಿ ಸಾಕಷ್ಟು ಜನ. ನೀರು, ರಸ್ತೆ ಮೇಯ್ನ್ ಕೇಳೋದು. ಜಾಗ record ಸರಿ ಇರಬೇಕು, ನೀರು ಚೆನ್ನಾಗಿರಬೇಕು, ರಸ್ತೆ ಇರಬೇಕು ಅಂತ. ಇದಕ್ಕೆ ಮೋಟ್ರೇಬಲ್ ರೋಡ್ ಇದೆ, ವೆಹಿಕಲ್ ಬರುವಂಥ ರಸ್ತೆ ಇದೆ. ಸ್ವಲ್ಪ ರಿಪೇರಿ ಮಾಡ್ಕೊಳ್ಬೇಕಾಗಬಹುದು. ತೀರಾ ಟಾರ್ ರೋಡು ನಿಮ್ಗೊಂದು 100 ಮೀಟ್ರು 200 ಮೀಟ್ರ್ ಹತ್ತತ್ರ ಟಾರ್ ರೋಡು ಇಲ್ಲ. ಅಂದರೆ 200 ಮೀಟ್ರ್ವರೆಗೂ ನೀವು ಟಾರ್ ಆರ್ ಕಾಂಕ್ರೀಟ್ ರೋಡು ಈ ಥರದ್ದೆಲ್ಲ ಇದೆ. ಅಲ್ಲಿಂದ ಮುಂದಕ್ಕೆ ನೀವು ಮನೆವರೆಗೂ ಸ್ವಲ್ಪ ರಸ್ತೆ ಅಚ್ಚುಕಟ್ಟು ಮಾಡ್ಕೊಳ್ಬೇಕಾಗ್ತದೆ. ನಿಮಗೆ 2 ರೂಟ್ ಇದೆ ನಿಮಗೆ ಇದು ಜಾಗಕ್ಕೆ ಬರಬೇಕಾದ್ರೆ. ಕೊಪ್ಪ ಟು ಜೈಪುರ ಮಾರ್ಗದಿಂದ ಬಂದರೆ ಈ ರೋಡ್ಗೆ ಮೇಯ್ನ್ ರೋಡ್ ಅಂದರೆ ಬಸ್ ರೂಟಿಗೆ ಕನೆಕ್ಟಿವಿಟಿ ಸುಮಾರು ಒಂದು 15 ಕಿಲೋಮೀಟ್ರು ಆಗುತ್ತೆ. 15 ಕಿಲೋಮೀಟ್ರು ಅಂದರೆ ಮೇಯ್ನು ಕೊಪ್ಪ ಜೈಪುರ ರೋಡು. ಅದು ಒಳಗಡೆ ಇನ್ನೊಂದು ರೋಡ್, ನಾನು ಈ ರೋಡಿಗೆ ಏನು ಕನೆಕ್ಟಿವಿಟಿ ಇದೆ ಅದಕ್ಕೂ ಕೂಡ ಬಸ್ ಇದೆ. ದಿನದಲ್ಲಿ 2 ಸರ್ವಿಸ್ ಬಸ್ ಇರುತ್ತೆ. ಇನ್ನೊಂದು ಜೈಪುರದಿಂದ sringeri ರೂಟ್ನಲ್ಲಿ ಬಂದರೆ ನಿಮಗೆ ಒಂದು 5.5 ಕಿಲೋಮೀಟ್ರಿಗೆ ಆ ಹೈವೇ ಸಿಗುತ್ತೆ. ಸೊ ಈ ಥರ ಇದೆ ಇದು. ಇನ್ನು ನೀವು ವಿಡಿಯೋದಲ್ಲಿ ನೀವು ಕಾಣ್ತಾ ಇರೋದು ಇದು ಮನೆ. ಮನೆ ವಾಸಕ್ಕೆ ಯೋಗ್ಯವಾದ ಮನೆ, ಸದ್ಯದಲ್ಲಿ ವಾಸದಲ್ಲೂ ಇದ್ದಾರೆ. ಹಾಗೆಯೇ ತೆಂಗಿನ ಮರಗಳು ಕೂಡ ಕಾಣ್ಬೋದು. ಅಡಿಕೆ ಯಾವ ಸ್ಥಿತಿಯಲ್ಲಿದೆ ಅಂತ ನೋಡ್ಬೋದು. ಮನೆಗಾಗುವಷ್ಟು Coffee ಕೂಡ ಇದೆ. ಹೊಸದಾಗಿ ಏನಾದರೂ ಕೃಷಿ ಮಾಡುವಂಥವರಿಗೆ ತುಂಬ ಚೆನ್ನಾಗಿ ಹೇಳಿ ಮಾಡಿಸಿದಂಥ ಜಾಗ. ನಾನು ಈಗ ಸುಮಾರು ಒಂದು 500 ವೀಡಿಯೋ ಮಾಡಿದ್ದೀನಿ. ಇನ್ನೂ ಸಾಕಷ್ಟು ವೀಡಿಯೋಗಳು ಜಮೀನುಗಳು ನೋಡ್ಕೊಂಡು ಬಂದೀನಿ. ಇದು ತುಂಬ ಚೆನ್ನಾಗಿದೆ, ಸ್ವಲ್ಪ ರೇಟ್ನಲ್ಲೂ ಇದೆ. Asking price 16 lakhs per acre, 16 lakh ಎಕರೆಗೆ. ತೋಟ ಹಾಗೂ ಗದ್ದೆ ಎಲ್ಲದಕ್ಕೂ ಒಂದೇ ರೇಟು. ಇನ್ನು ನೀರಿನ ಸೋರ್ಸ್, Water source ನ್ಯಾಚುರಲ್ ವಾಟರ್, ನಿಮಗೆ ಹರಿಯುವ ನೀರು, ಹಳ್ಳ ಅಥವಾ ಸ್ಟೆಮ್ ವಾಟರ್ ಅಂತ ಏನು ಕರಿತೀವಿ, ರಿವುಲೆಟ್ಟು, ಇದು 365 ದಿನ ವರ್ಷಕ್ಕೆ ಹರಿಯುವಂಥ ನೀರಿದೆ. ಹಾಗೆಯೇ ಇದು ಓನರ್ಶಿಪ್ಪು ಜನರಲ್ಲು. ಆಮೇಲೆ ಇದರ ಡಾಕ್ಯುಮೆಂಟ್ಸ್ ಬಗ್ಗೆ ಕೇಳೋದಾದರೆ, ಬೈಯರ್ ಹಾಗೂ ಸೆಲ್ಲರಿನ ಮಧ್ಯದಲ್ಲಿ ಏನು ಮಾತುಕತೆ, ಮೊದಲನೇ ಮಾತುಕತೆ ನಡೆಯುತ್ತೆ, ಅದಾದ ನಂತರವೇ ಡಾಕ್ಯುಮೆಂಟ್ಸು, ಬೇಸಿಕ್ ಡಾಕ್ಯುಮೆಂಟ್ಸ್ನ ನಾವು ಕೊಡ್ತೀವಿ. ಒಂದು ಕಮಿಟ್ಮೆಂಟ್ ಆದಮೇಲೆ ಡಾಕ್ಯುಮೆಂಟ್ಸು, ಫೋಟೋ ಕಾಪಿ ಆರ್ ಜೆರಾಕ್ಸನ್ನು ಕೊಡುವಂಥ ವ್ಯವಸ್ಥೆ ನಮ್ಮ ಕಡೆಯಿಂದ ಆಗುತ್ತೆ. ಓಕೆ, ಈ ಥರ ಜಾಗ ಯಾರಾದರೂ ಬೇಕಾದರೆ ದಯವಿಟ್ಟು ನೇರವಾಗಿ ಫೋನ್ ಮಾಡಬಹುದು. ನಮ್ಮ ವಾಟ್ಸಪ್ ನಂಬರ್ ಕೂಡ ಡಿಸ್ಪ್ಲೇ ಆಗಿರುತ್ತೆ, ಇಮೇಲ್ ಕೂಡ ಇರ್ತದೆ. Thank you for watching.